ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಎಸ್ ಎ ನಹೀಂ ತಮ್ಮ ನಿವಾಸದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಐತಿಹಾಸಿಕ ಮುದಗಲ್ ಪಟ್ಟಣವನ್ನು ತಾಲೂಕು ಮಾಡಬೇಕೆಂದು ಮೂರು ದಶಕದಿಂದ ಹೋರಾಟ ಮಾಡ್ತಾ ಬಂದಿದ್ದು, ಇನ್ನೂ ತಾಲೂಕು ಮಾಡದೇ ಇರೋದು ಬೇಸರದ ಸಂಗತಿಯಾಗಿದೆ. ಹಾಗೂ ಸುಮಾರು ವರ್ಷಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಇದ್ದು, ಹತ್ತು ಹನ್ನೊಂದು ದಿವಸಕ್ಕೊಮ್ಮೆ ಅನಿಯಮಿತವಾಗಿ ಸರಬರಾಜಾಗ್ತಿದ್ದು, ಹಲವಾರು ಬಾರಿ ಹೋರಾಟ ಮಾಡಿದ್ರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕಣ್ಣಿದ್ರು ಕುರುಡರಂತೆ ಮತ್ತು ಕಿವುಡರಂತೆ ವರ್ತಿಸುತ್ತಿದ್ದಾರೆ. ಐತಿಹಾಸಿಕ ಕೋಟೆಯ ಮುಂದೆ ಇರುವ ಕಂದಕದ ನೀರು ಕಲುಷಿತವಾಗಿ ದುರ್ವಾಸನೆ ಬರ್ತಿದ್ದು, ಪಕ್ಕದ ರಸ್ತೆಯ ಮೇಲೆ ನಡೆದಾಡುವ ಜನರು ಬಾಯಿಗೆ ಬಟ್ಟೆ ಕಟ್ಟಿಕೊಂಡು ಓಡಾಡುವ ಪರಿಸ್ಥಿತಿ ಉಂಟಾಗಿದೆ ಮತ್ತು ನಿಂತ ನೀರಿನಲ್ಲಿ ಸೊಳ್ಳೆಗಳು ಇದ್ದು, ಇದರಿಂದ ಹಲವಾರು ಜನರಿಗೆ ಸಾಂಕ್ರಾಮಿಕ ರೋಗಗಳು ತಗುಲಿ ಮಲೇರಿಯಾ, ಟೈಫಾಯ್ಡ್ನ ಚಿಕಿತ್ಸೆಗಾಗಿ ಬಾಗಲಕೋಟೆ, ರಾಯಚೂರು, ಲಿಂಗಸ್ಕೂರು, ಸಿಂಧನೂರು ಆಸ್ಪತ್ರೆಗಳಿಗೆ ಹೋಗ್ತಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಜನಪ್ರತಿನಿಧಿಗಳು ಚುನಾವಣೆ ಬಂದಾಗ ನಾನು ತಾಲೂಕು ಮಾಡ್ತೀನಿ, ನಾನು ಕೋಟೆ ಉತ್ಸವ ಮಾಡ್ತೀನಿ, ನಾನು ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತೀನಿ ಅಂತ ಆಶ್ವಾಸನೆ ಕೊಡ್ತಾರೆ. ಗೆದ್ದು ಬಂದ ಮೇಲೆ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ವರ್ತಿಸ್ತಾರೆ. ಆದ ಕಾರಣ ಪಟ್ಟಣದ ಜನರಿಗೆ ಸಮರ್ಪಕವಾಗಿ ನೀರಿನ ಸಮಸ್ಯೆ ಬಗೆಹರಿಸದಿದ್ರೆ ಲೋಕಸಭಾ ಚುನಾವಣೆಯ ಮತದಾನ ಬಹಿಷ್ಕಾರ ಮಾಡುವ ಎಚ್ಚರಿಕೆಯನ್ನು ಕೊಡ್ತೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಾಬು ಹುಸೇನ್, ಸಂತೋಷ್ ಗಬೂರ, ಎಸ್ ಖಾದ್ರಿ, ಮಹಂತೇಶ್ ಚಟ್ಟರ್, ರೆಹಮಾನ್ ದೂಲಾ, ಜಂಬಾಲಿ, ಜಮಾಲಿ ಸಾಬು, ಬಾಲಪ್ಪ ಉಪಾರ್, ಮಜೀದ್ ಆಟೋ, ಅನೀಫ ಖಾನ್, ಜಮರ್ ಫಾಷಾ, ಇಮಾಮ್ ಹುಸೇನ್ ಇನ್ನೂ ಹಲವರು ಉಪಸ್ಥಿತರಿದ್ದರು. Manjunatha Kumbara, N K S T V four, Mudgal.
ಈ ಸುದ್ದಿಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಎಲ್ಲ ಮಾಧ್ಯಮದ ನಮ್ಮ ಸ್ನೇಹಿತರಿಗೆ ಸ್ವಾಗತವನ್ನು ಕೋರುತ್ತಾ, ಐತಿಹಾಸಿಕ ಇರುವುದು ತಮ್ಮ ಗಮನಕ್ಕೆ ಇದೆ. ನಮ್ಮ ಮುದಗಲ್ ಪಟ್ಟಣ ತಾಲೂಕು ಆಗಬೇಕು ಅಂತೇಳಿ ಸುಮಾರು ಮೂರು ದಶಕಗಳಿಂದ ಹೋರಾಟಗಳು, ಸುಮಾರು ಹೋರಾಟಗಳು ನಡೆದಿವೆ. ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇನ್ನುವರೆಗೆ ಯಾವುದೇ ಇಷ್ಟೆಲ್ಲ ಅರ್ಹತೆ ಇದ್ದರೂ ನಮ್ಮ ಮುದಗಲ್ ಪಟ್ಟಣ ತಾಲೂಕಾಗಿಲ್ಲ. ಇದು ನಮ್ಮ ದುರಾದೃಷ್ಟ. ತಾಲೂಕು ಆಗಬೇಕು ಅಂತೇಳಿ ಹಲವಾರು ಬಾರು ತಾವೆಲ್ಲರೂ ನೋಡಿದ್ದೀರಿ. ನಮ್ಮ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ ಪಕ್ಷಗಳು ಜನರಿಗೆ ಆಶ್ವಾಸನೆಗಳನ್ನು ಕೊಟ್ಟಿವೆ ಹೊರತಾಗಿ ಯಾವುದೇ ಒಂದು ಸೌಲಭ್ಯಗಳನ್ನು ಕೊಟ್ಟಿಲ್ಲ. ಕಳೆದ ವಿಧಾನಸಭಾ ಚುನಾವಣಾ ಪ್ರಚಾರ ಭಾಷಣಗಳಲ್ಲಿ ರಾಜಕೀಯ ನಾಯಕರು ನಾನು ತಾಲೂಕು ಮಾಡ್ತೀನಿ, ನಾನು ಕೋಟೆ ಉತ್ಸವ ಮಾಡ್ತೀನಿ, ನಾನು ನೀರು ಕುಡಿಸ್ತೀನಿ, ಶುದ್ಧ ನೀರು ನೀರಿನ ವ್ಯವಸ್ಥೆ ಮಾಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ರು. ಇನ್ನುವರೆಗೆ ಯಾವುದೇ ಕಾರಣಕ್ಕೂ ಯಾವುದೇ ಸೌಲಭ್ಯಗಳು ನಮಗೆ ಸಿಕ್ಕಿಲ್ಲ. ಮುಖ್ಯವಾಗಿ ಈ ಕುಡಿಯುವ ನೀರಿನ ಸಮಸ್ಯೆ ಈ ಕುಡಿಯುವ ನೀರಿನ ಸಮಸ್ಯೆ ಎಷ್ಟಿದೆ ಅಂದ್ರೆ, ಮೊದಲು ನಾಲ್ಕು ದಿವಸಕ್ಕೊಮ್ಮೆ ನೀರು ಬರ್ತಾ ಇತ್ತು. ಪದೇ ಪದೇ ಹೋರಾಟಗಳು ಆದವು, ಆರು ದಿವಸಕ್ಕೊಮ್ಮೆ ನೀರು ಬಂದು, ಮತ್ತೆ ಅದೇ ರೀತಿಯಾಗಿ ಹೋರಾಟಗಳು ಆದವು, ಆದ್ರೂ ಎಂಟು ದಿವಸಕ್ಕೊಮ್ಮೆ ನೀರು ಬಂದು, ಈಗ ಹನ್ನೊಂದು ದಿವಸಕ್ಕೊಮ್ಮೆ ನೀರು ಬರ್ತಾ ಇದೆ. ಅಂದ್ರೆ ಹೋರಾಟ ಮಾಡಿದ್ರೆ ಇನ್ನೂ ನೀವು ಮಾಡ್ರಿ, ನಾವು ನಮ್ ಕೆಲಸ ಮಾಡ್ತೀವಿ, ನಾವು ಇದೇ ಕೆಲಸ ನಾವೇನೋ ಸೌಲಭ್ಯ ಕೊಡುವುದಿಲ್ಲ ಅನ್ನೋ ಲೆಕ್ಕದಲ್ಲಿ ಇವತ್ತು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಸೌಲಭ್ಯಗಳು ನಮಗೆ ಸಿಕ್ಕಿಲ್ಲ. ಮುಖ್ಯವಾಗಿ ಈ ಕುಡಿಯುವ ನೀರಿನ ಸಮಸ್ಯೆ ಈ ಕುಡಿಯುವ ನೀರಿನ ಸಮಸ್ಯೆ ಎಷ್ಟಿದೆ ಅಂದ್ರೆ, ಮೊದಲು ನಾಲ್ಕು ದಿವಸಕ್ಕೊಮ್ಮೆ ನೀರು ಬರ್ತಾ ಇತ್ತು. ಪದೇ ಪದೇ ಹೋರಾಟಗಳು ಆದವು, ಆರು ದಿವಸಕ್ಕೊಮ್ಮೆ ನೀರು ಬಂದು, ಮತ್ತೆ ಅದೇ ರೀತಿಯಾಗಿ ಹೋರಾಟಗಳು ಆದವು, ಆದ್ರೂ ಎಂಟು ದಿವಸಕ್ಕೊಮ್ಮೆ ನೀರು ಬಂದು, ಈಗ ಹನ್ನೊಂದು ದಿವಸಕ್ಕೊಮ್ಮೆ ನೀರು ಬರ್ತಾ ಇದೆ. ಅಂದ್ರೆ ಹೋರಾಟ ಮಾಡಿದ್ರೆ ಇನ್ನೂ ನೀವು ಮಾಡ್ರಿ, ನಾವು ನಮ್ ಕೆಲಸ ಮಾಡ್ತೀವಿ, ನಾವು ಇದೇ ಕೆಲಸ ನಾವೇನೋ ಸೌಲಭ್ಯ ಕೊಡುವುದಿಲ್ಲ ಅನ್ನೋ ಲೆಕ್ಕದಲ್ಲಿ ಇವತ್ತು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು, ಇವರಿಗೆ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಕಿವಿನೂ ಕೇಳಿಸ್ತಾ ಇಲ್ಲ, ಕಣ್ಣು ಕಾಣ್ತಾ ಇಲ್ಲ, ಕುರುಡರಾಗಿದ್ದಾರೆ, ಕಿವುಡರಾಗಿದ್ದಾರೆ. ಆದ ಕಾರಣ ಮುದಗಲ್ ಪಟ್ಟಣದಲ್ಲಿ ಇದಲ್ಲದೆ ಕಂದಕದಲ್ಲಿ ಕೋಟೆ, ಐತಿಹಾಸಿಕ ಕೋಟೆ ಮುಂದೆ ಇರತಕ್ಕಂಥ ಆ ಕಂದಕದಲ್ಲಿ ಕಲುಷಿತ ನೀರು ಜಮಾಯಿಸಿದ್ದು, ಅದು ಸುಮಾರು ಒಂದು ಹತ್ತು ವರ್ಷ ಆಗಿರ್ಬೇಕು, ಖಾಲಿ ಮಾಡಿಲ್ಲ. ಅವಾಗ ಮುಖ್ಯಾಧಿಕಾರಿಗಳು ಹಾಜಿಬಾಬು ಇದ್ರು. ಆ ಕಾಲದಲ್ಲಿ ಆ ಎರಡು ಪಂಪ್ ಸೆಟ್ ಹಚ್ಚಿ ನೀರನ್ನು ಹೊರತೆಗೆಯಲಾಗಿತ್ತು. ಆವಾಗಿನಿಂದ ಇನ್ನೂವರೆಗೆ ಆ ನೀರು ಖಾಲಿ ಮಾಡಿಲ್ಲ. ದುರ್ವಾಸನೆ ಅಲ್ಲಿಂದ ಆ ರಸ್ತೆ.